Hi sweetie. ಹ್ಮ್ ಇಂಗ್ಲೀಷಲ್ಲಿ ಕರೆದ್ರೆ ಇಷ್ಟ ಆಗಲ್ಲ ಅಂತ ಕಾಣುತ್ತೆ. ಹ್ಮ್ ಅಲಲೇ ನನ್ನ ರಸಗುಲ್ಲ, ನಿನ್ನೆ ನಾನ್ಯಾರು ಅಂತ ನಿನಗೆ ಗೊತ್ತಿಲ್ಲದೆ ಹೋದ್ರು ನೀನ್ ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು.
ಗೊತ್ತಿದ್ರೆ ನನ್ ದಾರಿಗೆ ಅಡ್ಡ ಬರೋ ಧೈರ್ಯ ಮಾಡ್ತಿರ್ಲಿಲ್ಲ.
<laughs> ಧೈರ್ಯ ನನ್ನ ಹುಟ್ಟು ಗುಣ, ಸಾಹಸ ನಾನು ಕಲ್ತ ಗುಣ. ಹುಡುಗಿರ್ನ ನೋಡೋದು ನನ್ನ ವಯಸ್ಸಿನ ಗುಣ, ಹುಡುಗಿರ್ನ ಮಾತಾಡ್ಸೋದು ಚಿಲುಮೆ ಹಾಗೆ ಹೋಗ್ತಾ ಇರೋ ನನ್ನ ಯೌವನದ ಗುಣ.
ನಿಮ್ಮಂಥವರಿಗೆ ಸರಿಯಾದ ಬುದ್ಧಿ ಕಲಿಸೋದು ನನ್ನ ಗುಣ.
ಅರರ, ಎಷ್ಟು ಬೇಗ ನನ್ನ ಮಿಸ್ಟೇಕ್ ಮಾಡ್ಕೊಂಬಿಟ್ಟೆ ನನ್ನ ಜಿಲೇಬಿ. <laughs> ನಾನು ಬುದ್ಧಿ ಇಲ್ದಿರೋ ಮನುಷ್ಯ ಅಲ್ಲ, ಯುವಕ, ರಸಿಕ, ಸೌಂದರ್ಯ ದೇವತೆಯ ಆರಾಧಕ. ನನ್ನಂತೊಂದು ರಸ್ತೆಯಲ್ಲಿ ನಿಂತ್ಕೊಂಡು ನಿನ್ನ ಹತ್ರ ಮಾತಾಡೋದು ಚೆನ್ನಾಗಿರಲ್ಲ. ಕಾರಿದೆ, ಕೂತ್ಕೋ, ಹಾಯಾಗೆಲ್ಲಾದ್ರೂ ಹೋಗೋಣ.
ಕಾರಿದ್ರೆ ಶಿಕಾರಿಗೆ ಹೋಗು, ಕಂಡ್ ಕಂಡ್ ಹೆಣ್ಣಿಂದ ಸುತ್ತಬೇಡ.
ವಾಹ್ ವಾ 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 ವಾ, ಕಾರಿದ್ರೆ ಶಿಕಾರ್ಗೆ ಹೋಗು. She plus car, ಶಿಕಾರ್. ನನ್ನ ಹತ್ರ ಕಾರಿದೆ, ಶೀ ಬಂದ್ರೆ ಶಿಕಾರೇನು, ಹನಿಮೂನು ಮಾಡ್ಕೊಂಡು ಬರೋಣ.
You rascal! ಹೆಣ್ಣು ಅಂದ್ರೆ ಆದಿಶಕ್ತಿ ಕಣೋ, ಅವಳನ್ನು ಕೆಣಕಿದ ರಾಕ್ಷಸರೇ ಉಳಿಲಿಲ್ಲ. ಇನ್ ನೀನ್ ಯಾವ ಲೆಕ್ಕ? ದೀಪಕ್ ಸಿಕ್ಕದ ಹುಳು ಆಗ ಹೋಗ್ತೀಯ, ಹುಷಾರ್.
ಹ್ಮ್ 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 ಮಿಸ್ಟೇಕ್ ಮಾಡ್ಕೊಂಡೆ. ಇವಳು ಹೂನಲ್ಲಿರೋ ಮಧು ಅಲ್ಲ, ಜೇನು ಗೂಡ್ನಲ್ಲಿರೋ ಜೇನು. ಹುಷಾರಾಗಿ ತುಪ್ಪ ಸವಿಬೇಕು. ಹಾ, ಸವಿತೀನಿ.
ಶ್ರೀಕಾಂತಾಕುಚಕುಂಭ ಕುಂಕುಮಮಿಳತ್ಕಸ್ತೂರಿಕಾ ನಿಸ್ತುಲಾಂ ಶ್ರೀಮತ್ಕೌಸ್ತುಭದೀಪ್ತ ಸಂಗತ ಮಹಾಶುಭ್ರೇತರ ಪ್ರಪ್ರಭ ಶಯ್ಯಾಭೂತಪಣೀಂದ್ರ ಸತ್ಪಣಮಣಿ ಭ್ರಾಜತ್ಕಿರೀಟೋಜ್ವಲ ಶ್ರೀಮಾನ್ಯೋ ಭಗವಾನ್ ಪ್ರಾಣಪುರುಷ ಕುರ್ಯಾತ್ ಸದಾ ಮಂಗಳಂ. ನಿಶ್ಚಿತಾರ್ಥ ತಾಂಬೂಲಂ ಸ್ವೀಕರಿಷ್ಯೇ.
ತಗೊಳ್ಳಿ.
ಹಲೋ
ಸರ್, ಸ್ಯಾಂಕಿ ಟ್ಯಾಂಕ್ ಹತ್ರ ಒಬ್ಬ ಒಂದು ಹುಡುಗಿನ ಬಿಳಿ ಕಾರಲ್ಲಿ ಕಿಡ್ನಾಪ್ ಮಾಡ್ತಾ ಇದ್ದಾನೆ.
ಕಾರ್ ನಂಬರ್ ಗೊತ್ತೇನು?
K A zero one M seven three seven.
No.
Hello,
Sridhar ಅವರು ಮಾತಾಡ್ತಿರೋದು?
ಹೌದು, ನಾನೇ ಶ್ರೀಧರ ಮಾತಾಡೋದು.
ನಿಮ್ಮ ಮಗಳು ಜ್ಯೋತಿ ಇದಾರಲ್ಲ, ಸದಾಶಿವನಗರದ ಗೆಸ್ಟ್ ಹೌಸ್ನಲ್ಲಿ ಆಕೆ ಮೇಲೆ ಅತ್ಯಾಚಾರ ನಡೆದಿದೆ.
ಏನಾಯ್ತು? ಆ
ರೀ, ಯಾಕ್ರಿ ಹೀಗೆ ಕಲ್ನಾಗ ನಿಂತ್ಬಿಟ್ರಿ?
ನಾನು ಕಲ್ಲಿನಾಗ ನಿಲ್ದೆ ಇನ್ನೇನೇ ಮಾಡೋಕ್ಕಾಗತ್ತೆ? ಉರುಳ್ತಾ ಇರೋ ಕಾಲಚಕ್ರ ಒಂದು ಕ್ಷಣ ನಿಂತು ಈ ಅನ್ಯಾಯ ಯಾಕೆ ನಡೀತು ಅಂತ ನೋಡಿದ್ರೆ ಚೆನ್ನಾಗಿರ್ತಿತ್ತು.
ನಮಗ್ ಧೈರ್ಯ ಹೇಳ್ಬೇಕಾದ್ರೆ ನೀವೇ ಹೀಗೆ ಸಂಕಟ ಪಟ್ರೆ ಹ್ಯಾಗ್ರಿ ತಡ್ಕೊಳ್ಳೋದು?
ನಮ್ಮ ಮುಂದೆ ಗಿಣಿ ಹಾಗೆ ಬೆಳೆದ ಮಗಳನ್ನ ರಣಹದ್ದು ಬಂದು ಬೇಟೆ ಆಡಿಬಿಡ್ತಲ್ಲೇ. ಅಮೃತದ ಹಾಗಿದ್ದವಳ ಬಾಳಿನಲ್ಲಿ ವಿಷ ಬೆರೆಸ್ಬಿಡ್ತಲ್ಲೇ.
ಅದಕ್ಕೆ ಔಷಧಿ ಏನು ಅಂತ ಹುಡುಕ್ಬೇಕು.
ಕಾಲಕೂಟ ವಿಷಕ್ಕಾದರೂ ಔಷಧಿ ಇರುತ್ತೆ, ಆದರೆ ಕಾಮಾಂಧ್ರ ನೀಚತನಕ್ಕೆ ಈ ಸೃಷ್ಟಿಲೇ ಔಷಧಿ ಇಲ್ಲ ಕಣೆ.
ನಮ್ ಜ್ಯೋತಿ ಗತಿ ಏನ್ರಿ? ಯಾವ ತಪ್ಪನ್ನು ಮಾಡದೆ ಅಪನಿಂದೆ ಗುರಿ ಆಗ್ಬಿಟ್ಲಲ್ರಿ.
ಅಪನಿಂದೆ? ನನ್ನ ಮಗಳ ಬಾಳಿನಲ್ಲಿ ಅಪನಿಂದೆ ಇಲ್ಲ. ನಾನು ಅವನು ಸುಮ್ಮನೆ ಬಿಡಲ್ಲ. ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋತೀನಿ ಅಂತ ಹೇಳೋವರೆಗೂ ನಾನು ಅವನ್ನ ಸುಮ್ಮನೆ ಬಿಡಲ್ಲ.
ಎಷ್ಟು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ಬೆಳಗಾಗೋ ಹೊತ್ತಿಗೆ ನಮ್ಮ ಮಧುನ ಬಿಡುಗಡೆ ಮಾಡಿಸ್ಲೇಬೇಕು.
ಲಕ್ಷ ಅಲ್ಲ, ಕೋಟಿ ಖರ್ಚು ಮಾಡಿದ್ರು ಅವನ್ನ ಸ್ಟೇಷನ್ ಇಂದ ಬಿಡ್ಸೋಕೆ ಸಾಧ್ಯನೇ ಇಲ್ಲ.
ಯಾಕಳಿ ಅಂದ್ರೆ ಹಾಗಂತೀರಾ?
ಯಾಕಂದ್ರೆ ಅವನು ಬರೀ ತಪ್ಪು ಮಾಡಿಲ್ಲ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾನೆ. ಆ ಭಗವಂತನೇ ಭೂಮಿಗಿಳಿದು ಬಂದ್ರು ಅವನು ಬಿಡ್ಸೋಕ್ಕಾಗಲ್ಲ. ಆ ಸ್ಟೇಷನ್ ಅಲ್ಲಿ ಮಾತಾಡೋದು ನೋಡಿದ್ರೆ ನಮ್ಮನ್ನೇ ಒದ್ದು ಒಳಗಡೆ ಆಗೋ ತರ ಮಾತಾಡ್ತಾರೆ. ರೀ ಯಾರ್ರೀ ಯಾರ್ರೀ ನೀವು? ಒಳ್ಳೆ ಕಬ್ಬನ್ ಗದ್ದೆಗೆ ಆನೆ ನುಗ್ದಾಗ ನುಗ್ತಿದ್ದೀರಾ ನೋಡಿ. ಇದು ಮನೆ, ಸ್ವಲ್ಪ ಮರ್ಯಾದೆ ಕಲ್ತ್ಕೊಳ್ಳಿ.
ಮರ್ಯಾದೆ? ನಿಮ್ಮ ಮಾನ ಮರ್ಯಾದೆಗೆ ಬೆಂಕಿ ಹಚ್ಚಿ ನಿಮ್ಮಿಂದ ಮರ್ಯಾದೆ ಕಲಿಬೇಕಾ ನಾನು?
ಯಾರ್ರೀ ನೀವು? ಯಾರನ್ನ ನೋಡಿ ಈ ತರ ಮಾತಾಡ್ತಾ ಇದ್ದೀರಾ?
ನಿಮ್ಮನ್ನು ನೋಡಿ ನಾನು ಶ್ರೀಧರರಾವ್ ಅಂತ ಒಂದು ಹೆಣ್ಣನ್ನು ಹೆತ್ತು ಕಣ್ಣೀರು ಸುರಿಸ್ತಿರೋ ನತದೃಷ್ಟ.
ನಿಮ್ಮ ಕಣ್ಣೀರಿಗೂ ನಮಗೂ ಏನ್ರಿ ಸಂಬಂಧ?
ನಿಮ್ಮ ಮಗ ಮಾಡಿರೋ ಅನ್ಯಾಯ ನಿಮಗೆ ಗೊತ್ತಿಲ್ವೇ?
ನನ್ನ ಮಗನ ಅವನೇನ್ ಅನ್ಯಾಯ ಮಾಡ್ದ?
ಆಹಾ, ಎಷ್ಟು ಚೆನ್ನಾಗಿ ನಾಟಕ ಆಡ್ತೀರಾ. ಆ ದುಷ್ಟ ನನ್ನ ಮಗಳ ಬಾಳನ್ನೇ ಸುಟ್ಟು ಬೂದಿ ಮಾಡಿದ.
ಈಗಿನ ಕಾಲದಲ್ಲಿ ಹೆಣ್ಣು ಹೆತ್ತವರಿಗೆಲ್ಲ ಇದೊಂದು ಆಟ ಆಗೋಗ್ಬಿಟ್ಟಿದೆ. ಕೋಟ್ಯಾಧೀಶ್ವರ ಮಕ್ಕಳನ್ನ ಬುಟ್ಟಿಗೆ ಹಾಕೋಬೇಕು ಅಂತ ವಯಸ್ಸಿಗೆ ಬಂದ ಹೆಣ್ಮಕ್ಳನ್ನ ಹಿಂದೆ ಬಿಡೋದು, ವಯಸ್ಸಿಗೆ ಬಂದ ಹುಡುಗ ತಿಳಿದೆ ಕೈ ತಗಲಿಸಿದ್ರೆ ಮಾನ ಹೋಯ್ತು ಅಂತ ಬೊಬ್ಬೆ ಇಡೋದು. ನೋಡ್ರಿ, ನಿಮ್ಮ ಬೂಟಾಟಿಕೆ ನಾಟಕಕ್ಕೆಲ್ಲ ಈ ಭಾಗೀರಥಿ ಬೆದರೋದಿಲ್ಲ.
ರೇ ಮಿಸ್ಟರ್, ನಮ್ಮತ್ತೆ ಬಾಗೇಪಲ್ಲಿ ಭಾಗೀರಥಮ್ಮ ಅಂದ್ರೆ ಏನನ್ಕೊಂಡಿದ್ದೀರಾ? ಬೆಂಕಿ ಬೆಂಕಿ ಜ್ವಾಲೆ ಇದ್ದ ಹಾಗೆ.
ಅಮ್ಮ, ನಿಮ್ಮ ಮಗನ ಮುದ್ದು ಮಾಡಿ, ಆದರೆ ಅವನ ದುಷ್ಟತನ ಮಾತ್ರ ಮುದ್ದು ಮಾಡಬೇಡಿ. ಮನುಷ್ಯತ್ವನೇ ಮರೆತು ಮೃಗದಾಗಿ ನಡ್ಕೊಂಡಿರೋ ಅವನಿಗೆ ಬುದ್ಧಿ ಹೇಳಿ ಸರಿ ಮಾಡಿ.
ಹ್ಮ್ ವಯಸ್ಸಿಗೆ ಬಂದ ಹೆಣ್ಮಗಳನ್ನ ಹತೋಟಿಯಲ್ಲಿ ಇಟ್ಕೋಬೇಕನ್ನೋ ಜ್ಞಾನ ಇಲ್ದಿರೋ ನೀನು ನನಗ್ ಬುದ್ಧಿವಾದ ಹೇಳ್ತೀಯನಯ್ಯ?
ಅಮ್ಮ, ನೀವು ಒಂದು ಹೆಣ್ಣು, ಒಂದು ಹೆಣ್ಣು ಮಗುವಿನ ತಾಯಿ, ನೀವೇ ಹೀಗೆ ಮಾತಾಡಿದ್ರೆ ನನ್ನ ಮಗಳ ಗತಿ ಏನು?
ಹ್ಮ್ ನಿನ್ನ ಮಗಳು ಮಾಡಿ ತಪ್ಪಿಗೆ ನಾನೇನಯ್ಯ ಮಾಡ್ಲಿ?
ತಪ್ಪು ಮಾಡಿರೋದು ನಿಮ್ಮ ಮಗ ತಾನೇ?
ಇರಬಹುದು, ಅವನು ಗಂಡಸು, ಬೇಕಾದ್ ಮಾಡ್ತಾನೆ. ಆದ್ರೆ ನಿನ್ನ ಮಗಳಿಗೆ ಎಲ್ಲಿ ಹೋಗಿತ್ತು ಬುದ್ಧಿ?
ಭಾಗೀರಥಮ್ಮ, ಭಾಗೀರಥಮ್ಮ, ನಾವು ಹೆಣ್ಣು ಹೆತ್ತೋರು, ವಾದ ಮಾಡೋಕ್ ಶಕ್ತಿ ಇಲ್ಲದೆ ಇರೋರು. ನಿಮ್ಮ ಕೈ ಮುಗಿತೀನಿ. ಹೆಣ್ಣಿನ ಜೀವನ ಮೃದುವಾದ ಬಾಳೆ ಎಲೆ ಇದ್ದ ಹಾಗೆ. ಮುಳ್ಳು ಎಲೆ ಮೇಲೆ ಬಿದ್ರೂ ಸರಿ, ಎಲೆ ಮುಳ್ಳಿನ ಕಡೆ ವಾಲಿದ್ರೂ ಸರಿ, ಹೊರದು ಹೋಗೋದು ಎಲೆನೇ.
ನನ್ನ ಮಗಳು ನಿಮ್ಮ ಮಗನ ಅತ್ಯಾಚಾರಕ್ಕೆ ಸಿಕ್ಕಿ ನೊಂದು ನಲುಗಿ ಹೋಗಿದ್ದಾಳೆ. ಈಗ ಅವಳ ಸಾವು ಬದುಕು ನಿಮ್ಮ ಕೈಲಿದೆ. ನಿಮ್ಮ ಕೈ ಮುಗಿದು ಕೇಳ್ಕೋತೀನಿ, ದಯವಿಟ್ಟು ಅವಳನ್ನು ಸೊಸೆ ಮಾಡಿಕೊಂಡು ಉದ್ಧಾರ ಮಾಡಿ.
ರೀ, ಊರ್ನವ್ರನ್ನೆಲ್ಲ ಉದ್ಧಾರ ಮಾಡಕ್ಕಲ್ರಿ ನಮ್ಮ ಅತ್ತೆ ಹುಟ್ಟಿರೋದು. ನಮ್ ಚಿಂತೆನೆ ನಮ್ಗೆ ಹಾಸ್ಕೊಂಡು ಹೊದ್ಕೊಳ್ಳೋ ಅಷ್ಟಿದೆ.
ಹ, ನನ್ ತಲೆಲೇನು ಸಗಣಿ ತುಂಬಿಕೊಂಡಿಲ್ಲ, ಕಾಲ್ ಜಾರಿರೋ ಹೆಣ್ಣುಗಳನ್ನೆಲ್ಲ ನನ್ನ ಮನೆ ಸೊಸೆ ಮಾಡ್ಕೊಳಕ್ಕೆ.
ನನ್ನ ಮಗಳ ವಿಷಯ ಬಿಡಿ, ಜೈಲಿನಲ್ಲಿರೋ ನಿಮ್ಮ ಮಗನ ಗತಿಯನ್ನು ನೋಡಿ.
ಅಯ್ಯ, ನನ್ನ ಮಗನ ಚಿಂತೆ ನಿನಗೆ ಯಾಕಯ್ಯ?
ತಲೆ ಏನ್ ತೆಗಿಯೋಲ್ವಲ್ಲ, ಅವನ್ ಗಂಡಸು ನಾಲ್ಕು ದಿವಸ ಜೈಲು ಒಳಗಡೆ ಇರ್ತಾನೆ, ಆಮೇಲೆ ಹೊರಗಡೆ ಬರ್ತಾನೆ. ಆ
ದಯವಿಟ್ಟು ಅಷ್ಟು ಕಟುವಾಗಿ ಮಾತಾಡಬೇಡಿ, ದೊಡ್ಡ ಮನಸ್ಸು ಮಾಡಿ ತಾಯಿ.
ಪರವಾಗಿಲ್ಲ ಕಣಯ್ಯ, ನೀನು ಬಗ್ಗಿದ್ರೆ ಜುಟ್ಟು ಹಿಡಿತೀಯ, ಎದ್ರೆ ಕಾಲ್ ಹಿಡಿತೀಯ. ಮರ್ಯಾದೆಯಿಂದ ಆಚೆ ಹೋಗ್ತೀಯೋ ಇಲ್ಲ ಕತ್ತಿ ಕೈ ಹಾಕಿ ಆಚೆ ತಳಿಸ್ಲೋ?
ಶ್ರೀಮಂತಿಗೆ ನಿಮ್ಮ ಕಣ್ಣನ್ನು ಕುರುಡು ಮಾಡಿದೆ, ಅಹಂಕಾರ ನಿಮ್ಮ ಹೆಣ್ತನನ ಮರೆಸಿದೆ. ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಮಾತು ಈಗ ನನಗೆ ಅರ್ಥವಾಯಿತು. ನಿಮ್ಮ ಮನಸ್ಸು ಪವಿತ್ರವಲ್ಲ, ನಿಮ್ಮ ಸುತ್ತ ಇರೋರು ಯಾರು ನಿಮ್ಮಿಂದ ಉದ್ಧಾರವಾಗಲ್ಲ. ಸತ್ಯವಾಗಲೂ ಹೇಳ್ತಾ ಇದ್ದೀನಿ, ಹೆಣ್ಣಿನ ಕಣ್ಣೀರಿನ ಶಕ್ತಿ ನಿಮಗೆ ಗೊತ್ತಿಲ್ಲ. ಅದು ಉರಿಯೋ ಜ್ವಾಲೆ, ನಿಮ್ಮನ್ನ ನಿಮ್ಮ ಕುಟುಂಬನ ಸುಟ್ಟು ಭಸ್ಮ ಮಾಡುತ್ತೆ.
ಓ ಅಳಿ ಅಂದ್ರೆ ಮೊದ್ಲು ಆಚೆ ಕಳಿಸಿ.
ಏಯ್ ಮುದುಗುಬೆ, ನಡಿಯೋ ಹೊರಗೆ, ನಡಿಯೋ, ನಡಿ.
ಏನ್ರಿ ಅವ್ರು ನೋಡಿದ್ರ, ಮಾತಾಡ್ರ, ಏನಂದ್ರು?
ಬೇಟೆಗಾರನಿಗೆ ಕರುಣೆ ಇರುತ್ತೇನೆಯೇ? ಜಿಂಕೆ ಮರಿನ ಯಾಕೆ ಕೊಂದೆ ಅಂತ ಕೇಳಿದ್ರೆ ತಪ್ಪಾಯ್ತು ಅಂತಾನ? ತನ್ನ ಬೇಟೆ ಬಗ್ಗೆ ಗರ್ವ ಪಡ್ತಾನೆ.
ಅವ್ರು ಏನಂದ್ರು ರೀ?
ಏನೇ ಅಂತಾರೆ, ಮಗಳನ್ನ ಅಂಕೆಲಿಟ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂದ್ರು. ಕೆಟ್ಟ ಹೋದ ಹುಡುಗಿನ ಸೊಸೆನ್ ಮಾಡ್ಕೊಳಕ್ ಆಗಲ್ಲ ಅಂದ್ರು. ಕೊನೆ ಕಾಲಿಡ್ಕೊಳಕ್ ಹೋದೆ, ಕುತ್ತಿಗೆ ಕೈ ಹಾಕಿ ಆಚೆಗೆ ದಬ್ಬಿದ್ರು.
ಅಯ್ಯೋ, ಈಗೇನ್ರಿ ಮಾಡೋದು?
ಹಗ್ಗ ತರೋದು, ನೇಣು ಹಾಕೊಂಡು ಸಾಯೋದು,
ಅಪ್ಪ, ನಾನ್ ನಿಮ್ ಮಗಳಾಗಿ ಹುಟ್ಟಿದ್ದು ನಿಮಗ್ ಸಾವು ತರೋಕಲ್ಲ.
ಇನ್ನೇನ್ ಮಾಡೋಕ್ಕಾಗತ್ತಮ್ಮ? ದೇವರೇ ನಮ್ಮನ್ನು ಕೈ ಬಿಟ್ಟ ಮೇಲೆ ಮನುಷ್ಯ ಕಾಪಾಡ್ತಾನ?
ದೇವ್ರು ಯಾವತ್ತೂ ನಮ್ ಕೈ ಬಿಡಲ್ಲಪ್ಪ. ನಮಗೂ ಯೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾನೆ. ಎಷ್ಟೇ ಕಷ್ಟವಾದ ಸಮಸ್ಯೆ ಇದ್ರು ಪರಿಹಾರ ಇದ್ದೇ ಇರುತ್ತೆ. ನಾನ್ ಸೋಲು ಒಪ್ಕೊಳ್ಳೋಕೆ ಅಷ್ಟೇ ಹೇಳಿ ಅಲ್ಲ.